ಅಕ್ರಮ ಅದಿರು ಗಣಿಗಾರಿಕೆ ಆಯಿತು, ಮರಳು ಗಣಿಗಾರಿಕೆ ಆಯಿತು, ಇದೀಗ ಬಳ್ಳಾರಿಯಲ್ಲಿ ಅಕ್ರಮ ಗ್ರಾವೆಲ್ ಸಾಗಾಟ ಕೂಡ ಬಲು ಜೋರಾಗಿ ನಡೀತಾ ಇದೆ. ಎಸ್, ಅಕ್ರಮ ಅದಿರು ಗಣಿಗಾರಿಕೆ ಆಯಿತು, ಮರಳು ಗಣಿಗಾರಿಕೆ ಕೂಡ ಆಯಿತು. ಬಳ್ಳಾರಿಯಲ್ಲಿ ಈಗ ಅಕ್ರಮ ಗ್ರಾವೆಲ್ ಸಾಗಾಟ ಕೂಡ ಬಲು ಜೋರಾಗಿ ನಡೀತಾ ಇರುವಂಥದ್ದು. ಕೆರೆ ಮತ್ತು ಪಟ್ಟಾ ಜಮೀನುಗಳಿಂದ ಅಕ್ರಮವಾಗಿ ಮಣ್ಣನ್ನ ಸಾಗಾಟ ಮಾಡಲಾಗ್ತಿದೆ. ಕೊಳಗಲ್ ಗ್ರಾಮದಲ್ಲಿರುವ ಕೆರೆ ಮಣ್ಣನ್ನು ಬಿಡದ ದಂಧೆಕೋರರು. ಹಾಗಿದ್ರೆ ಗೊತ್ತಿದ್ದು ಗೊತ್ತಿಲ್ಲದಂತೆ ಇದ್ದಾರ ಸಂಬಂಧಪಟ್ಟ ಅಧಿಕಾರಿಗಳು? ಗೊತ್ತಿದ್ದು ಗೊತ್ತಿಲ್ಲದಂತೆ ಇರುವ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಜಿಲ್ಲಾಡಳಿತಕ್ಕೆ ಈ ಕುರಿತು ದೂರನ್ನ ಕೊಟ್ಟರೂ ಕೂಡ ಅಧಿಕಾರಿಗಳು ಪರಿಶೀಲನೆ ಮಾಡ್ತಾ ಇಲ್ಲ ಅನ್ನೋದ್ರ ಕುರಿತು ಮಾಹಿತಿ ಸಿಕ್ಕಿದೆ. ರಾತ್ರಿ ಆದ್ರೆ ಸಾಕು ಜೆಸಿಬಿಗಳ ಮೂಲಕ ಗ್ರಾವೆಲ್ ತೆಗೆಯೋರು ಬೆಳಗಾದ್ರೆ ಇರೋದಿಲ್ಲ. ಕೆರೆ ಮಣ್ಣಿನ ಜೊತೆಗೆ ಗ್ರಾಮದ ಹೊರವಲಯದ ಬೀಡು ಬಿಟ್ಟಂತಹ ಜಮೀನಿನಲ್ಲಿಯೂ ಕೂಡ ಗ್ರಾವೆಲ್ಗಳ ಸಾಗಾಟ ನಡೀತಾ ಇರುವಂಥದ್ದು. ರಸ್ತೆ ನಿರ್ಮಾಣ ಸೇರಿದಂತೆ ಇಟ್ಟಂಗಿ ಭಟ್ಟಿಗಳಿಗೆ ಈ ಮಣ್ಣನ್ನ ಸಾಗಿಸಲಾಗ್ತಾ ಇದೆ.
ಹೇಳಿದ್ರೆ ಕೇಳುವಡ್ರು, ಮಣ್ಣು ಹೊಡಿತಿದಾರೆ, ರಾತ್ರಿ ರಾತ್ರಿ ಹೊಡಿತಿದಾರೆ. ಸುಮಾರು ಟ್ಯಾಟ್ರಿ ಒಂದು ಮೂವತ್ತು ಟ್ಯಾಟ್ರಿ ಹೊಡಿತಿದಾರೆ. ಆ ಇಟ್ಟಿಂಗಳ ಬಟ್ಟೆಗೆ ಎರಡು ಸಾವಿರ ರೂಪಾಯಿದಂಗೆ ಟ್ರಿಪ್ಪು ಮಾರ್ತಾರೆ. ಒಬ್ಬರು ಗಮನಕ್ಕೆ ತಹಸೀಲ್ದಾರಿಗೆ ಅರ್ಜಿ ಕೊಟ್ಟಿವಿ, ಆಮೇಲೆ ಡಿ ಸಿ ಸಾಹೇಬ್ರಿಗೆ ಅರ್ಜಿ ಕೊಟ್ಟಿವಿ, ಮೈನ್ಸ್ ಜ್ಯುವೆಲರಿಗೆ ಅರ್ಜಿ ಕೊಟ್ಟಿವಿ. ಒಂದು ಸಾಕಷ್ಟು ಸಲ ತಿರುಗಿ ಸರ್, ಸಾಕಷ್ಟು ಸಲ ತಿರುಗಿದ್ರು ಸುಧಾ ಅವ್ರು ಏನು ಗಮನಕ್ಕೆ ಆಗಿಲ್ಲ. ಏನು ಒಬ್ಬರನ್ನ ಟ್ಯಾಟ್ರಿ ಹಿಡ್ಕೊಂಡಿಲ್ಲ, ಹಿಡ್ಕೊಂಬೋದು ಬಿಟ್ಬಿಡೋದು. ಹಂಗೆ ಮಾಡಿದ್ರೆ ಎಷ್ಟು ಸತ್ಲಿ ಹೋಗಿನಿ ಸರ್ ಕೆಳ ಭಾಳ. ಇದು ನೋಡಿದ್ರೆ ಮಣ್ಣು ಇಲ್ಲಿ ಒಂದು ಐದು ಬ್ರಹ್ಮಣಿಗೆ ಹೋಗಿ ಸರ್, ಒಂದು ಮೂವತ್ತಡಿ ಒಳಗೆ ತೋಡ್ಯಾರ ಮಣ್ಣು, ಇದು ಗ್ರಾವಲ. ಅದು ಕೂಡ ಹೇಳೀನಿ ಸರ್, ಅದು ಕೂಡ ಹೇಳೀನಿ, ಅದು ಕೂಡ ಒಂದು ಮೂವತ್ತಡಿ ತೋಡ್ಯಾರ. ಅದು ಏನಂದ್ರೆ ಯಾರನ್ನ ಬಿದ್ದು ಸತ್ತೋದ್ರೆ ಅನಾಹುತ ಆದ್ರೆ ಭಾಳ ಕಷ್ಟ ಐತೆ. ಈ ಕೆರೆ ಒಳಗೆ ಎಷ್ಟು ಹೇಳಿದ್ರು ಕೇಳುವಡ್ರು, ಮಣ್ಣು ಹೊಡಿತಿದಾರೆ, ರಾತ್ರಿ ರಾತ್ರಿ ಹೊಡಿತಿದಾರೆ. ಸುಮಾರು ಟ್ಯಾಟ್ರಿ ಒಂದು ಮೂವತ್ತು ಟ್ಯಾಟ್ರಿ ಹೊಡಿತಿದಾರೆ. ಆ ಇಟ್ಟಿಂಗಳ ಬಟ್ಟೆಗೆ ಎರಡು ಸಾವಿರ ರೂಪಾಯಿದಂಗೆ ಟ್ರಿಪ್ಪು ಮಾರ್ತಾರೆ. ಒಬ್ಬರು ಗಮನಕ್ಕೆ ತಹಸೀಲ್ದಾರಿಗೆ ಅರ್ಜಿ ಕೊಟ್ಟಿವಿ, ಆಮೇಲೆ ಡಿ ಸಿ ಸಾಹೇಬ್ರಿಗೆ ಅರ್ಜಿ ಕೊಟ್ಟಿವಿ, ಮೈನ್ಸ್ ಜ್ಯುವೆಲರಿಗೆ ಅರ್ಜಿ ಕೊಟ್ಟಿವಿ. ಒಂದು ಸಾಕಷ್ಟು ಸಲ ತಿರುಗಿ ಸರ್, ಸಾಕಷ್ಟು ಸಲ ತಿರುಗಿದ್ರು ಸುಧಾ ಅವ್ರು ಏನು ಗಮನಕ್ಕೆ ಆಗಿಲ್ಲ. ಏನು ಒಬ್ಬರನ್ನ ಟ್ಯಾಟ್ರಿ ಹಿಡ್ಕೊಂಡಿಲ್ಲ, ಹಿಡ್ಕೊಂಬೋದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.